बोलो भारत माता की जय। जय बोलो सिद्धरामेश्वरा की जय। जय बोलो अंबेडकर जी की जय।
ಕರ್ನಾಟಕ ಭೋವಿ ಬಳಗ ಸುಮಾರು ವರ್ಷಗಳಿಂದ ಸಮುದಾಯದ ಏಳಿಗೆಗಾಗಿ ಶ್ರಮಿಸುತ್ತಿದ್ದು, ಇದೀಗ ಜಿಲ್ಲಾ ತಾಲೂಕುವಾರು ಪದಾಧಿಕಾರಿಗಳ ಆಯ್ಕೆ ನಡೆಯುತ್ತಿದ್ದು, ದಿನಾಂಕ 26.1.2025 ಗಣರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಬೆಂಗಳೂರು ಪೂರ್ವ ತಾಲೂಕು ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರದ ಬಸವನಪುರ ವಾರ್ಡಿನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದ್ದು, ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳಿಗೆ ಆದೇಶ ಪತ್ರವನ್ನು ನೀಡುವ ಪ್ರಕ್ರಿಯೆ ಕರ್ನಾಟಕ ಭೋವಿ ಬಳಗದ ಕೇಂದ್ರ ಕಚೇರಿಯಲ್ಲಿ ನಡೆಯಿತು.
ಈ ದಿನ ನಾವು ಬೆಂಗಳೂರು ಪೂರ್ವ ಕೃಷ್ಣರಾಜಪುರ ವಾರ್ಡ್ಗೆ ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರದ ಬಸವಪುರ ವಾರ್ಡ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು EC ಮೆಂಬರ್ನ ಆಯ್ಕೆ ಮಾಡ್ತಾರೆ.
ಬಸವನಪುರ ವಾರ್ಡಿನ ಅಧ್ಯಕ್ಷರನ್ನಾಗಿ ಕಿರಣ್ Kumar, ಉಪಾಧ್ಯಕ್ಷರನ್ನಾಗಿ ಬಸವರಾಜ್, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ರಾಜೇಶ್ವರಿ ಅವರನ್ನು ಕರ್ನಾಟಕ ಭೋವಿ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಎಸ್.
ಆ ರೀತಿಯಲ್ಲಿ ಬಸವಪುರ ವಾರ್ಡ್ನ ಅಧ್ಯಕ್ಷರಾಗಿ ಕಿರಣ್ ಕುಮಾರ್ ಎಂ ಬಿನ್ ಮುನಿಯಪ್ಪರವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ.
ಲೋಕೇಶ್ ಭೋವಿ, ರಾಜ್ಯ ಕಾನೂನು ಸಲಹೆಗಾರರಾದ ವಿ. ಜನಾರ್ದನ್, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಅಶೋಕ್ ರವರು ಸೇರಿ ಆಯ್ಕೆ ಮಾಡಿ ಆದೇಶ ಪತ್ರವನ್ನು ವಿತರಿಸಿದರು.
ಸರಿ, ಆಯಿತು. ಬಸವನಪುರ ವಾರ್ಡ್ನ ಉಪಾಧ್ಯಕ್ಷರಾಗಿ ಬಸವರಾಜ್ ಬಿನ್ ಬಸವಣ್ಣ ಪ್ರಿಯಾಂಕ ನಗರ ಅವರನ್ನು ಆಯ್ಕೆ ಮಾಡ್ತಾರೆ. ಬಿನ್ ರಾಮಾಂಜಪ್ಪ ಅವರನ್ನು ಆಯ್ಕೆ ಮಾಡಲಾಗ್ತದೆ.
ಅಕ್ಕ ರಕ್ಕ
మేము వేసుకున్నాం.
ಕರ್ನಾಟಕ ಭೋವಿ ಬಳಗ 2018-19ನೇ ಸಾಲಿನಲ್ಲಿ ನೋಂದಣಿಯಾಗಿದ್ದು, ಈ ದಿನ ರಾಜ್ಯಾದ್ಯಂತ ಜಿಲ್ಲೆ ತಾಲೂಕುವಾರು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ ನಿಟ್ಟಿನಲ್ಲಿ ಮೊಟ್ಟ ಮೊದಲಿಗೆ ನಮ್ಮ ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರ ಬಸವನಪುರ ವಾರ್ಡಿನಲ್ಲಿ ಅಧ್ಯಕ್ಷರನ್ನಾಗಿ ಕಿರಣ್ ಕುಮಾರ್, ಉಪಾಧ್ಯಕ್ಷರನ್ನಾಗಿ ಬಸವರಾಜ್ ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರನ್ನಾಗಿ ಸಹೋದರಿ ರಾಜೇಶ್ವರನ್ನ ಆಯ್ಕೆ ಮಾಡಿದ್ದೀವಿ. ಇವರು ಈ ಭಾಗದಲ್ಲಿ ಅತಿ ಹೆಚ್ಚಿನ ಜವಾಬ್ದಾರಿ ವಹಿಸಿಕೊಂಡು ಸಂಘಟನೆ ಬಲಿಷ್ಠಗೊಳಿಸಬೇಕು ಹಾಗೂ ಸಮಾಜದ ಬಗ್ಗೆ ಅತಿ ಹೆಚ್ಚು ಕಾಳಜಿ ಇರುವಂಥ ವ್ಯಕ್ತಿಗಳಿವರು. ಈ ಭಾಗದಲ್ಲಿ ಇರುವಂಥ ಸಮುದಾಯ ಮನೆಗಳು ಪ್ರತಿಯೊಂದು ಮನೆಯವರಿಗೆ ಇಂಚಿಂಚು ಗೊತ್ತಿರ್ತದೆ. ಆದ್ದರಿಂದ ಇವರು ಸಮುದಾಯದವರ ಅಭಿವೃದ್ಧಿ ಮತ್ತು ರಕ್ಷಣೆಗೆ ಪಣೆ ತೊಟ್ಟು ನಿಲ್ಲಬೇಕಾಗಿ ಕರ್ನಾಟಕ ಭೋವಿ ಬಳಗ ರಾಜ್ಯ ಪದಾಧಿಕಾರಿಗಳಾದ ಕಾನೂನು ಸಲಹೆಗಾರರಾದ ನಮ್ಮ ಜನಾರ್ದನಣ್ಣ ಹಾಗೂ ಅಶೋಕ್ ರವರು ಬಂದು ಇವರಿಗೆ ಬೆಂಬಲವನ್ನು ನೀಡಿದ್ದೀವಿ. ನಮಗೆ 12-13 ಜಿಲ್ಲೆಗಳಲ್ಲಿ ಕರೆಗಳ ಮುಖಾಂತರ ಸಿದ್ಧತೆ ಆಗಿದೆ. ನಮ್ಮದು ಕರ್ನಾಟಕ ಭೋವಿ ಬಳಗ ಜೊತೆಗೆ ನಾವು ಮೂಲ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು ಡಾಕ್ಟರ್ ಚಿನ್ನ ರಾಮಣ್ಣವ್ರ ಜೊತೆ ರಾಜ್ಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದೆ. ನಮಗೆ ಒಂದು ನಾಣ್ಯಕ್ಕೆ ಎರಡು ಮುಖ ಇದ್ದಾಗೆ ಕರ್ನಾಟಕ ಭೋವಿ ಬಳಗ ಬಂದು ನಮ್ಮ ಸಮುದಾಯದ ಪರವಾಗಿರ್ತದೆ. ನಮ್ಮೆಲ್ಲ ದಲಿತ ಸಮುದಾಯಗಳಿಗೆ ಅನ್ಯಾಯವಾದಾಗ ನಾವು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಹೋರಾಟ ಮುಖಾಂತರ ಎರಡು ಸಂಘಟನೆಗಳು ಕಾರ್ಯನಿರ್ವಹಿಸ್ತೇವೆ. ಎರಡು ಸಂಘಟನೆಗೂ ಒಂದೇ ಶಾಲವಾಗಿರ್ತದೆ.